Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
Ayodhya ಯಲ್ಲಿ ಮಹಾನಗರ ಪಾಲಿಕೆ ಕ್ರೂರವಾಗಿ ವರ್ತಿಸಿದೆ. ಬೀದಿ ಬದಿ ವ್ಯಾಪಾರಿಗಳನ್ನ ತಲೆ ಕೆಳಗೆ ನಿಲ್ಲಿಸಿ ಕಿರುಕುಳವನ್ನ ಕೊಡಲಾಗಿದೆ. ಬಿಸಿಲಿನಲ್ಲಿ ನಿಲ್ಲಿಸಿ ಬೆದರಿಕೆ ಹಾಕಿದಂತ ಆರೋಪ ಕೂಡ ಪಾಲಿಕೆ ಅಧಿಕಾರಿಗಳ ವಿರುದ್ಧ ಕೇಳಿಬರ್ತಾ ಇದೆ. ವಿಡಿಯೋ ಹಂಚಿಕೊಂಡು ಕಿಡಿಕಾರಿದಂತ ಕಾಂಗ್ರೆಸ್, ಇದು ಬಿಜೆಪಿ ಸರ್ಕಾರದ ಹೇಯ ಹಾಗೂ ಸರ್ವಾಧಿಕಾರಿ ಧೋರಣೆ, ಆ ಮನಸ್ಥಿತಿಗೆ ಸಾಕ್ಷಿಯಾಗಿದೆ ಈ ವಿಡಿಯೋ ಅಂತ. ಶ್ರೀಮಂತರಿಗೆ ಕೆಂಪು ಹಾಸಿದರೆ ಬಡವರ ಧ್ವನಿ ತುಳಿಯಲಾಗ್ತಾ ಇದೆ. ಬಿಜೆಪಿ ಸರ್ಕಾರದ ಈ ವರ್ತನೆ ನಾಚಿಕೆಗೇಡು ಅಂತ ಕಾಂಗ್ರೆಸ್ ಈ ವಿಡಿಯೋವನ್ನ ಹಂಚಿಕೊಂಡು ಕಿಡಿಕಾರಿದೆ.